ಸೊ ಅಲ್ಲಿಂದ ಹೊರಟ ಮೇಲೆ ಇನ್ನು ಹಂಡ್ರೆಡ್ ಕಿಲೋಮೀಟರ್ ಕಾರವಾರ್ಗಿದೆ and the magical routes begins here.
Ice ನೋಡಿ, ಫುಲ್ ಎಷ್ಟು ಫಾಗ್ ಆಗಿದೆ ಅಂತಂದ್ರೆ ಮುಂದೆ ರೋಡೇ ಕಾಣಿಸ್ತಾ ಇಲ್ಲ.
I think this is the beauty of Uttara Kannada roads ಅನ್ಸುತ್ತೆ. The one of the most scenic roads I ever seen in my life. ಅಲ್ಲಿಂದ ಸ್ವಲ್ಪ ಮುಂದೆ ಬರ್ತಾನೆ we found this place. ಎಷ್ಟು ಪೀಸ್ಫುಲ್ ಆಗಿದೆ ಅಂತಂದರೆ it forced us to stop here.
ಈ ಜೀವನದಲ್ಲಿ ಗದ್ದೆ, ಗದ್ದೆ ಪಕ್ಕ ಮನೆ, ಆ ಮನೆ ಹಿಂದೆ ಮೋಡ ಕವಿದಿರೋ ಬೆಟ್ಟ, ಆ ಬೆಟ್ಟದ ಪಕ್ಕದಲ್ಲಿರೋ ಒಂದು ದೇವಸ್ಥಾನ. ನೋಡಿ ಹೆಂಗಿದೆ ವ್ಯೂ, ಎಲ್ಲ ವ್ಯೂ ಒಟ್ಟಿಗೆ ಇದೆ ನೋಡಿ.
I think Uttara Kannada ಒಳಗಡೆ ಎಂಟ್ರ್ ಆಗಿದ ತಕ್ಷಣ ವ್ಯೂಸು ರೋಡ್ಸು ನೋಡಿಕೊಂಡು ನಮ್ಗೆ ಮರ್ತೇ ಹೋಗ್ಬಿಟ್ಟಿತ್ತು ನಮ್ಗೆ ಆ್ಯಕ್ಚುಲಿ ಲೇಟ್ ಆಗ್ತದೆ ಅಂತ. ಸೊ ಬೇಗ ಹೊರಡೋಣ ಅಂತ ಇಲ್ಲಿಂದ ಮುಗಿಸ್ಕೊಂಡು ಸ್ವಲ್ಪ ಮುಂದೆ ಹೋಗ್ತಾ ಇದ್ದಂಗೆ ರೋಡ್ಸ್ಗಳೆಲ್ಲ ಡ್ಯಾನ್ಸ್ ಆಡ್ಲಿಕ್ಕೆ ಸ್ಟಾರ್ಟ್ ಆಯಿತು. ಸರಿ ಸರಿ ರೋಡ್ಸ್ಗಳೆಲ್ಲ ರೋಡ್ಸ್ಗಳ ಮೇಲೆ ನಮ್ಮ ಕಾರ್ಗಳು ಡ್ಯಾನ್ಸ್ ಆಡ್ಲಿಕ್ಕೆ ಸ್ಟಾರ್ಟ್ ಆಯಿತು. ಬಟ್ ಅಲ್ಲಿಂದನೇ ಸ್ವಲ್ಪ ಮುಂದಕ್ಕೆ ಬರ್ತಾ ಇದ್ದಂಗೆ this is the most beautiful roads of Uttara Kannada. ನನ್ನ ಲೈಫಲ್ಲಿ one of the best toll road, which is toll gate ಇರೋಂಥ ರೋಡ್ ನಾನು ನೋಡಿದ್ದು ನಾನಿಲ್ಲೇ. I think ಇಲ್ಲಿಂದ ಪ್ರತಿ ರೋಡ್ ಕೂಡ ಎಷ್ಟು ಸಿನಿಕ್ ಆಗಿತ್ತು ಅಂತಂದರೆ we forget everything and we just enjoy this ride. So ಅಲ್ಲಿಂದ ಆಲ್ಮೋಸ್ಟ್ ನಾವು nine thirty ten o'clock ಹಂಗೆ ಕಾರವಾರ ರೀಚ್ ಆದ್ವಿ. ಸೊ ಕಾರವಾರಲ್ಲಿ ಒಂದು ಚಿಕ್ಕ ಬ್ರೇಕ್ ತೊಗೊಂಡು ಫ್ರೆಶ್ ಅಪ್ ಆಗಿ then we started our journey to Goa.
ನೋಡಿ, ಕಾರವಾರಲ್ಲಿ ರೀಸೆಂಟಾಗಿ ಬಿದ್ದೋಗಿರೋ ಬ್ರಿಡ್ಜ್ ಇಲ್ಲೇನೆ ಆ್ಯಕ್ಚುಲಿ. ಈಗ ಫಸ್ಟ್ ಬ್ರಿಡ್ಜ್ ಮಾತ್ರ ಇದು ಮಾಡ್ತಾ ಇದಾರೆ. ಕಾಳಿ ನದಿ ಸಮುದ್ರಕ್ಕೆ ಸೇರೋ ಜಾಗ ಇದು ನೋಡಿ. ಬೆಟ್ಟ ಮುಂಚೆ ಫುಲ್ ಇತ್ತು, ಇದನ್ನ ಅರ್ಧ ಕೊರೆದ್ಬಿಟ್ಟು ರೋಡ್ ಮಾಡಿದ್ದಾರೆ. ಸೊ ಇವಾಗ ಕಾರವಾರಿಂದ ಡೈರೆಕ್ಟ್ ಗೋವಾ.
ನನ್ನ ಕಸಿನ್ನ ಒಂದು ಕ್ಲೈಂಟ್ ಪ್ಲೇಸಲ್ಲಿ ಬಿಟ್ಬಿಟ್ಟು ಅಲ್ಲಿಂದ I was just checking so that like ಯಾವ ಪ್ಲೇಸ್ ಚೆನ್ನಾಗಿರುತ್ತೆ ಅಂತ, and I found this magical place. ನಾನು ಜಸ್ಟ್ ನನ್ನ ರೀಸೆಂಟ್ ಡೇಸಲ್ಲಿ one of the best and most peaceful place I ever visited. ಎಷ್ಟು ಪೀಸ್ಫುಲ್ ಇತ್ತಂದರೆ ಈ ಜಾಗ ಮಾತ್ರ.
ಆ್ಯಂಡ್ ಆ್ಯಕ್ಚುಲಿ ಅದ್ರ ಮಧ್ಯನೇ ಆ ಕ್ಲಿಫ್ ಎಂಡಲ್ಲಿ ವ್ಯೂನ ಎಂಜಾಯ್ ಮಾಡಿಕೊಂಡು ಕುತ್ಕೊಂಡಿದ್ದಾಗ ಅದ್ರ ಜೊತೆ ಮಳೆ ಕೂಡ ಸ್ಟಾರ್ಟ್ ಆಯಿತು. ಇದಕ್ಕೂ ಬೆಸ್ಟ್ ಪೀಸ್ಫುಲ್ ಏನಂತಂದರೆ, ಇಲ್ಲಿ ಸ್ವಲ್ಪ ಜನ ಇದ್ದರು. ಮಳೆ ಬರ್ತಾ ಇದ್ದಂಗ್ಲೇ ಅವರೆಲ್ಲ ಓಡೋಗ್ಬಿಟ್ರು ಇಲ್ಲಿಂದ. ಅದಾದಮೇಲೆ ಎಂಟೈರ್ ಕ್ಲಿಫಲ್ಲಿ ನಾನು ಒಬ್ಬನೇ ಇದ್ದೆ. ಅದ್ರ ಕೆಳಗಡೆ ಆರಾಮಾಗಿ ಗೋವಾಗೆ ಬಂದು ಬಾಯ್ಸ್ ನೀಟಾಗಿ ಬೀಚಲ್ಲಿ ಕುತ್ಕೊಂಡು ಎಂಜ್ ಫುಲ್ ವೈಬ್ಸ್ ಮಾಡ್ತಾಯಿದ್ರು ಗುರು. ಅದು ಮಳೆಯಲ್ಲಿ, ಸಮುದ್ರದಲ್ಲಿ, ಆ ಸುತ್ತಮುತ್ತನೂ ಕೂಡ ಯಾರೂ ಇರಲಿಲ್ಲ. ನಾನು ರೀಸೆಂಟ್ ಡೇಸಲ್ಲಿ ಒಂದು ಜಾಗದಲ್ಲಿ ತುಂಬ ಹೊತ್ತು ಕೂತಿದ್ದಂದರೆ ಅದಿಲ್ಲೇ ಅನಿಸುತ್ತೆ. ಬಟ್ ತುಂಬ ಪೀಸ್ಫುಲ್ ಆಗಿತ್ತು ಜಾಗ ಮಾತ್ರ. ಸೊ ಒಂದು ಟೂ ಅವರ್ಸ್ ಆದಮೇಲೆ ಅಲ್ಲಿಂದ ಹೊರಟೆ. ಹೊರಟ್ಬಿಟ್ಟು ನಾನು ಕಸಿನ ಪಿಕ್ ಮಾಡಿಕೊಂಡು ಅಲ್ಲಿಂದ straight direct Karwar. So but ಕಾರವಾರಕ್ಕೆ ಬಂದಮೇಲೆ ನಾಳೆ so we are going to one most beautiful and dangerous place. ಅದನ್ನ ನೆಕ್ಸ್ಟ್ ವೀಡಿಯೋದಲ್ಲಿ ಹೇಳ್ತೀನಿ.